ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ನಿಮ್ಮ ಆದಾಯ ತೆರಿಗೆಗೆ ಸಂಬಂಧಪಟ್ಟಂತೆ ನಾನು ಇವತ್ತೊಂದು ಅಪ್ಡೇಟ್ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಅದೇನಪ್ಪ ಅಂತಂದರೆ, ಆದಾಯ ತೆರಿಗೆ ಇಲಾಖೆಯವರು ಒಂದು ನೋಟಿಸನ್ನು ನಿಮಗೆ ಕೊಟ್ಟಿದ್ದೇ ಆದರೆ, ಅಕಸ್ಮಾತ್ ಏನಾದರೂ ಮಿಸ್ಟೇಕ್ ಆಗಿ ನಿಮಗೆ ನೋಟಿಸ್ ಬಂದಿದೆ ಅಂತಂದರೆ ಅದಕ್ಕೆ ನಿಮ್ಮ ಆನ್ಸರು ಹೇಗಿರಬೇಕು, ಯಾವ ಯಾವ ರೀತಿಯ ಒಂದು ನೋಟಿಸ್ಗಳು ನಿಮಗೆ ಬರ್ಬೋದು, ಆ ಒಂದು ನೋಟಿಸ್ಗಳಿಗೆ ಯಾವ ರೀತಿಯ ನೋಟಿಸ್ಗೆ ಯಾವ ರೀತಿಯ ಆನ್ಸರ್ ನಿಮ್ಮದು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನಿಮ್ಮ ಜೊತೆಗೆ ಒಂದಿಷ್ಟು ಮಾಹಿತಿಯನ್ನು ನಾನು ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಹಾಗಾದರೆ ಏನಪ್ಪ ಅಂತಂದರೆ, ಆದಾಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಬಂದಾಗ ಅನೇಕರಿಗೆ ಭಯ ಆಗ್ತಕ್ಕಂಥದ್ದು ಸಹಜ. ಅಂದರೆ ಇಲ್ಲಿ ಪ್ರತಿ ಒಂದು ನೋಟಿಸ್ಗೆ ಪ್ರತಿಯೊಂದು ನೋಟಿಸು ಸಹ ವಿಭಿನ್ನ ರೀತಿಯಾದಂಥ ನೋಟಿಸ್ಗಳು ಇರ್ತವೆ. ಇಲ್ಲಿ ಅದಕ್ಕೆ ಏನು ತೊಂದರೆ ಅಂತ ಎಲ್ಲರೂ ಸಹಿತ ಕೆಲವೊಂದು ಸಾರಿ ಗೊಂದಲದಲ್ಲಿ ಮುಳುಗ್ತಾರೆ. ಕೆಲವೊಂದು ಸಲ ಏನು ಮಾಡ್ತಾರೆ ಅಂದರೆ, ಸರಳ ತಪ್ಪುಗಳು ಮತ್ತು ದಾಖಲಾತಿ ಕೊರತೆಗಳಿಂದ ಸಹ ನಿಮಗೆ ಒಂದು ನೋಟಿಸ್ಗಳು ಸಹ ಬರ್ಬೋದು. ಇನ್ನು ಕೆಲವರು ನೋಟಿಸ್ ಬಂದ ತಕ್ಷಣ ಬಿಡ ಇವೇನು ಅನ್ನೋ ರೀತಿಯಲ್ಲಿ ನೆಗ್ಲೆಕ್ಟನ್ನು ಕೂಡ ಮಾಡ್ತಕ್ಕಂಥ ಸಂದರ್ಭಗಳು ಸಹ ಇದ್ದಾವೆ. ಹಾಗಾಗಿ ಸ್ನೇಹಿತರೆ, ಇವತ್ತಿನ ದಿವಸ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಇಲ್ಲಿ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇಲ್ಲಿ ಇವತ್ತಿನ ದಿವಸ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ನೀವು ಆದಾಯ ತೆರಿಗೆ ನೋಟಿಸ್ ಯಾಕೆ ಪಡೆಯುತ್ತಾ ಇದ್ದೀರಿ, ಯಾವ ವಿವಿಧ ರೀತಿಯ ನೋಟಿಸ್ಗಳು ಯಾವುವು ಮತ್ತು ಅವುಗಳಿಗೆ ಹೇಗೆ ಪ್ರತಿಕ್ರಿಯೆಯನ್ನು ನೀಡಬೇಕು ಎಂಬುದರ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು, ಸಾಕಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ ಇವತ್ತು. ಬನ್ನಿ, ಹಾಗಾದರೆ ಆದಾಯ ತೆರಿಗೆ ಇಲಾಖೆಯವರು ನೋಟಿಸನ್ನು ಯಾಕೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇಲ್ಲಿ ಸ್ನೇಹಿತರೆ, TDS TCS ಅಂದರೆ ಹೊಂದಾಣಿಕೆ ಇಲ್ಲದೆ ಇರತಕ್ಕಂಥದ್ದಕ್ಕೆ ಫಾರ್ಮ್ ನಂಬರ್ 26AS ಮತ್ತು ITRನಲ್ಲಿ ವ್ಯತ್ಯಾಸ ಇದ್ದಾಗ ನಿಮಗೆ ಒಂದು ನೋಟಿಸ್ ಸಹ ಬರ್ತಕ್ಕಂಥ ಚಾನ್ಸಸ್ಗಳು ಇದ್ದಾವೆ. ಮತ್ತು ಎರಡನೇ ಪಾಯಿಂಟನ್ನು ನೋಡಿದರೆ, ದೊಡ್ಡ ವಹಿವಾಟುಗಳು ಅಂದರೆ ಆಸ್ತಿ ಖರೀದಿ, ಬ್ಯಾಂಕ್ ಠೇವಣಿ, ಸ್ಟಾಕ್ ವ್ಯವಹಾರ, ಈ ತರಹ ಒಂದು ಸಂದರ್ಭಗಳಲ್ಲೂ ಸಹ ಅಲ್ಲಿ ವ್ಯತ್ಯಾಸ ಆದಾಗ ಒಂದು ನೋಟಿಸ್ಗಳು ಬರ್ತಾ ಇರ್ತಕ್ಕ. ಮತ್ತು ಅನವಶ್ಯಕವಾಗಿ ಕಡಿತಗಳು ಮತ್ತು ವಿನಾಯಿತಿಗಳನ್ನು ನೀವು ಪಡ್ಕೊಂಡಾಗ, ತೆರಿಗೆ ಆದಾಯವಿದ್ದರೂ ಸಹ ನೀವು ITR ಅಂದರೆ ರಿಟರ್ನನ್ನು ಸಲ್ಲಿಸದೇ ಇರತಕ್ಕಂತಹ ಸಂದರ್ಭಗಳಲ್ಲಿ ನಿಮಗೆ ನೋಟಿಸ್ ಸಹ ಬರ್ಬೋದು. ಮತ್ತು ಯಾದೃಚ್ಛಿಕವಾಗಿರ್ತಕ್ಕಂಥ ತನಿಖೆ ಅಥವಾ ಪರಿಶೀಲನೆ ಸಂದರ್ಭದಲ್ಲಿ ಅಲ್ಲಿಗೆ ಅವರಿಗೆ ಏನಾದರೂ ಇಲ್ಲಿ ಸಂಶಯಾಸ್ಪದವಾಗಿರ್ತಕ್ಕಂತಹ ಒಂದು ವಿಷಯ ಅವ್ರಿಗೆ ಕಂಡು ಬಂತಂದರೆ ಅವರು ನೋಟಿಸನ್ನು ಕೊಡ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಆದಾಯ ತೆರಿಗೆ ನೋಟಿಸ್ಗಳ ಪ್ರಕಾರಗಳು ಯಾವುವು ಮತ್ತು ಅವುಗಳಿಗೆ ಪ್ರತಿಕ್ರಿಯೆ ಹೇಗಿರಬೇಕು, ನಮ್ಮ ಆನ್ಸರ್ ಹೇಗಿರಬೇಕು, ಯಾವ ಥರದ ಆದಾಯ ತೆರಿಗೆ ಇಲಾಖೆಯವರು ಯಾವ ಥರ ನೋಟಿಸನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ನೋಡೋದಾದರೆ, ಒಂದನೇ ನೋಟಿಸ್ ಸೂಚನೆ ನೋಟಿಸ್ ಅಂತ ವಿಭಾಗ 143 ಸೆಕ್ಷನ್ 1ರಲ್ಲಿ ನಿಮಗೆ ಒಂದು ನೋಟಿಸ್ ಸಹ ಬರ್ಬೋದು.
ಅಲ್ಲಿ ನೀವು ಅಂದರೆ ಅರ್ಥ ಏನು ಮಾಡ್ಕೋಬೇಕಪ್ಪ ಅಂದರೆ, ನೀವು ITR ಅನ್ನು ಪರಿಶೀಲಿಸಿದ ನಂತರ ತೆರಿಗೆ ಇಲಾಖೆಯ ಸಣ್ಣ ತಿದ್ದುಪಡಿಗಳನ್ನು ಸೂಚನೆ ಮಾಡಿ ನಿಮಗೆ ಒಂದು ನೋಟಿಸನ್ನು ಕೊಡ್ಬೋದು. ಅಲ್ಲಿ ಯಾಕೆ ಅಂತಂದರೆ TDS ಹೊಂದಾಣಿಕೆ ಆಗದೇ ಇದ್ದಂಥ ಸಂದರ್ಭದಲ್ಲಿ, ತೆರಿಗೆ ಲೆಕ್ಕದ ತಪ್ಪುಗಳಾದಂಥ ಸಂದರ್ಭದಲ್ಲಿ ಈ ನೋಟಿಸನ್ನು ಕೊಡ್ತಾರೆ. ಆವಾಗ ನೀವು ಏನು ಮಾಡಬೇಕು ಸ್ನೇಹಿತರೆ ಅಂತಂದರೆ, ನೋಟಿಸ್ನಲ್ಲಿರುವ ವಿವರಗಳನ್ನು ಪರಿಶೀಲನೆ ಮಾಡಿ ತಪ್ಪಿದರೆ ಆನ್ಲೈನ್ನಲ್ಲಿ ಮತ್ತೆ ಪ್ರತಿಕ್ರಿಯೆಯನ್ನು ಕೊಡ್ಬೋದು. ಮತ್ತೆ ಒಂದು ರಿವಿಷನ್ ಮತ್ತೆ ಅದನ್ನು ITR ಅನ್ನು ಪುನಃ ನೀವು ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ ಸ್ನೇಹಿತರೆ. ಎರಡನೇ ಒಂದು ಸೂಚನೆ, ಎರಡನೇ ನೋಟಿಸ್ ಸೆಕ್ಷನ್ ಯಾವುದಪ್ಪ ಅಂತಂದರೆ ದೋಷಯುಕ್ತ ರಿಟರ್ನ್ ಸೂಚನೆ. ಅಂದರೆ ವಿಭಾಗ 139/1ರಲ್ಲಿ ನಿಮ್ಗೆ ಏನಾದರೂ ನೋಟಿಸ್ ಬಂದಿತ್ತು ಅಂದರೆ ನೀವು ITRನಲ್ಲಿ ದೋಷ ಇದ್ದಾವೆ ಅಥವಾ ಅಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನೀವು ಕೊಟ್ಟಿದ್ದೀರಿ ಅಂತೇಳಿ ಆ ನೋಟಿಸ್ ಅರ್ಥ ಸೂಚಿಸುತ್ತೆ ಸ್ನೇಹಿತರೆ. ಕಾರಣ ಏನಪ್ಪ ಅಂತಂದರೆ ತಪ್ಪಾದ ಫಾರ್ಮು ಮತ್ತು ಆದಾಯದ ವಿವರಗಳ ಕೊರತೆ ಸಹ ಇರುತ್ತೆ. ವೈಯಕ್ತಿಕವಾದಂಥ ಮಾಹಿತಿ ಇಲ್ಲಿ ತಪ್ಪು ಸಹ ಇರ್ಬೋದು. ಹಾಗಾಗಿ ಇದು 139/9 ಸೆಕ್ಷನ್ ರೀತಿಯಲ್ಲಿ ಒಂದು ನೋಟಿಸ್ ಸಹ ಬರ್ಬೋದು. ಆವಾಗ ಏನು ಮಾಡಬೇಕಪ್ಪ ಅಂತಂದರೆ 15 ದಿನಗಳ ಒಳಗೆ ರಿಟರ್ನನ್ನು ಸರಿಪಡಿಸಿ ಮತ್ತೆ ಮರು ಸಲ್ಲಿಕೆಯನ್ನು ಮಾಡಬಹುದು. ಮೂರನೇ ಪಾಯಿಂಟ್, ಮೂರನೇ ನೋಟಿಸ್ ಏನಪ್ಪ ಅಂತಂದರೆ ಮರು ಮೌಲ್ಯಮಾಪನ ನೋಟಿಸ್, ವಿಭಾಗ 144 48, ಅಂದರೆ ಸೆಕ್ಷನ್ 148ನಲ್ಲಿ ನಿಮಗೆ ನೋಟಿಸ್ ಸಹ ಕೊಡ್ಬೋದು. ಇದರ ಅರ್ಥ ಏನು ಅಂತಂದರೆ ತೆರಿಗೆ ಇಲಾಖೆಗೆ ನಿಮ್ಮ ಆದಾಯ ಸರಿಯಾಗಿ ಘೋಷಿಸಲ್ಪಟ್ಟಿಲ್ಲ ಎಂದು ಇಲ್ಲಿ ಅವರಿಗೆ ಅನುಮಾನ ಬಂದಿದೆ ಅಂತ ಅರ್ಥ ಸ್ನೇಹಿತರೆ. ಇಲ್ಲಿ ಕಾರಣ ಏನು ಅಂದರೆ ವರದಿಯಾಗಿರ್ತಕ್ಕ ಆಗದೇ ಇರ್ತಕ್ಕಂಥ ದೊಡ್ಡ ವಹಿವಾಟುಗಳು, ಆದಾಯ ತಪ್ಪಿಸ್ಕೊಳ್ತಕ್ಕಂಥ ಸಂದೇಹಗಳು ಅವರಿಗೆ ಕಂಡಾಗ ಈ ಥರದ 148 ಸೆಕ್ಷನ್ನಲ್ಲಿ ನೋಟಿಸನ್ನು ಕೊಡ್ಬೋದು. ಆವಾಗ ಏನು ಮಾಡಬೇಕಾಗತ್ತೆ ಅಂತಂದರೆ 30 ದಿನಗಳ ಒಳಗಾಗಿ ಪುರಾವೆಗಳೊಂದಿಗೆ ಪ್ರತಿಕ್ರಿಯೆಯನ್ನು ನೀಡಬೇಕು. ITR ಸಲ್ಲಿಕೆ ಮಾಡದೇ ಇದ್ದರೆ ದಾಖಲೆಗಳನ್ನು ಸಲ್ಲಿಕೆ ಮಾಡಿಬಿಟ್ಟು ನೀವು ಅದರ ನೋಟಿಸ್ಗೆ ಉತ್ತರವನ್ನು ಕೊಡಬೇಕಾಗತ್ತೆ. ನಾಲ್ಕನೇ ಥರದ ನೋಟಿಸ್ ಯಾವುದಪ್ಪ ಅಂತಂದರೆ ರಿಟರ್ನ್ ಸಲ್ಲಿಸದಿರುವುದಕ್ಕೆ ನೋಟಿಸ್. ಅಂದರೆ ನೀವು ITR file ಮಾಡಿಲ್ಲ ಅಂತಂದರೆ ನಿಮಗೆ ನೋಟಿಸ್ ಸಹ ಬರುತ್ತೆ. 142/1 ಸೆಕ್ಷನ್ನಲ್ಲಿ ಈ ನೋಟಿಸ್ ಬರುತ್ತೆ. ಅರ್ಥ ನೀವೇನಪ್ಪ ಅಂತಂದರೆ ನೀವು ತೆರಿಗೆ ಆದಾಯ ಹೊಂದಿದ್ರೂ ಸಹ ನೀವೇನಾಗ್ತಾ ಇದೆ ITR ಅನ್ನು ಸಲ್ಲಿಕೆ ಮಾಡಿಲ್ಲ ಅಂದರೆ TDS ಕಡಿತಗಳಿದ್ರೂ ಸಹ ITR ಸಲ್ಲಿಕೆ ಮಾಡದೇ ಇರತಕ್ಕಂಥ ಸಂದರ್ಭದಲ್ಲಿ ನಿಮಗೆ ನೋಟಿಸ್ ಸಹ ಬರುತ್ತೆ. ಅಂದರೆ ನೀವು ಸ್ಯಾಲ್ರಿಯಲ್ಲಿ TDS ನಿಮ್ದು ಕಟ್ಟಾಗಿರುತ್ತೆ. ಅಂದರೆ ವೇತನದಲ್ಲಿ ನಿಮ್ಮ ಒಂದು ಇನ್ಕಮ್ ಟ್ಯಾಕ್ಸನ್ನು ಒಂದು ಎಷ್ಟು ನಿಮ್ಮ ವೇತನದ ಆಧಾರದ ಮೇಲೆ ಕಟ್ ಮಾಡಿರ್ತಾರೆ. ಆದರೂ ಸಹ ನೀವು ITR file ಮಾಡಿಲ್ಲ ಅಂತಂದರೆ ಆವಾಗೂ ಸಹ ನಿಮಗೆ ನೋಟಿಸ್ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಏನು ಮಾಡಬೇಕು ಅಂದರೆ ತಕ್ಷಣ ITR ಅನ್ನು ಸಲ್ಲಿಕೆ ಮಾಡಬೇಕು. ತೆರಿಗೆ ಬಾಧ್ಯತೆ ಇಲ್ಲದಿದ್ದರೆ ಈ ಕಾರಣವನ್ನು ವಿವರಣೆಯನ್ನು ಮಾಡಬೇಕಾಗತ್ತೆ. ತಡವಾಗಿ ರಿಟರ್ನ್ ಸಲ್ಲಿಸಿದ್ದಕ್ಕೆ ದಂಡ, ವಿಭಾಗ 23A 234Fನಲ್ಲಿ ನಿಮಗೆ ಸೆಕ್ಷನ್ನಲ್ಲಿ ಒಂದು ನೋಟಿಸ್ ಸಹ ಬರುತ್ತೆ. ಅರ್ಥ ಏನಪ್ಪ ಅಂದರೆ ITR ಅನ್ನು ಗಡುವಿನ ನಂತರ ಸಲ್ಲಿಸಿದ್ದರೆ ದಂಡ ವಿಧಿಸಲಾಗುತ್ತೆ. ದಂಡ ಎಷ್ಟಪ್ಪ ಅಂತಂದರೆ 1,000ದಿಂದ 5,000ದವರೆಗೂ ದಂಡ ಇರುತ್ತೆ. ಆದಾಯ ಮಟ್ಟದ ಆಧಾರದ ಮೇಲೆ ಇರುತ್ತೆ. ಏನು ಮಾಡಬೇಕು ಅಂತಂದರೆ ದಂಡ ಪಾವತಿಸಿ ಮತ್ತು ರಿಟರ್ನನ್ನು ಸಲ್ಲಿಕೆಯನ್ನು ಮಾಡಬೇಕಾಗತ್ತೆ. ತೆರಿಗೆ ಬೇಡಿಕೆ ನೋಟಿಸ್ ಅಂದರೆ ವಿಭಾಗ 156 ಅಡಿಯಲ್ಲಿ ಒಂದು ನೋಟಿಸ್ ಬರುತ್ತೆ. ಅರ್ಥ ಏನು ಅಂದರೆ ನೀವು ಹೆಚ್ಚುವರಿ ತೆರಿಗೆಯನ್ನು ಪಾವತಿ ಮಾಡಬೇಕಾಗಿದೆ. ಕಾರಣ ತೆರಿಗೆ ಕಡಿಮೆ ಪಾವತಿಸಿದ್ದು ಅಥವಾ ಅನಧಿಕೃತ ಕಡಿತಗಳು ನೀವೇನಾದರೂ ಸಲ್ಲಿಕೆ ಮಾಡಿದರೆ ಅದು ಅವಾಗ ಏನು ಮಾಡಬೇಕು ಅಂದರೆ 30 ದಿನಗಳ ಒಳಗಾಗಿ ಪಾವತಿಯನ್ನು ಮಾಡಬೇಕು. ಒಪ್ಪದೇ ಇದ್ದರೆ ಮೇಲ್ಮನವಿ.
ಆತ್ಮೀಯರೇ, ತೆರಿಗೆ ನೋಟಿಸ್ ಬಂದಂತಹ ಸಂದರ್ಭದಲ್ಲಿ ತಪ್ಪಿಸಬೇಕಾದಂತಹ ಸಾಮಾನ್ಯ ತಪ್ಪುಗಳು ಯಾವುವು ಅನ್ನೋದ್ರ ಬಗ್ಗೆ ನಾವು ನೋಡೋದಾದರೆ, ನೋಟಿಸನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬಾರ್ದು. ಮತ್ತು ನೋಟಿಸ್ ಬಂದಿದೆ ಬಿಡು, ಯಾವಾಗಲೂ ಅದಕ್ಕೆ ಆನ್ಸರ್ ಮಾಡ್ತೀವಿ ಅಂತೇಳಿ ಅದಕ್ಕೆ ನಿರ್ಲಕ್ಷ್ಯವನ್ನು ಮಾಡೋದು ಅದು ಬಹಳ ದೊಡ್ಡ ಅಪರಾಧ ಸ್ನೇಹಿತರೆ. ಮತ್ತು ತಡವಾಗಿ ಪ್ರತಿಕ್ರಿಯಿಸೋದು, ಅವರು ಇಷ್ಟು ದಿನ ಗಡುವು ಕೊಟ್ಟಿರ್ತಾರೆ, ಇಷ್ಟು ದಿನದೊಳಗೆ ನೀವು ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತ, ಅಷ್ಟು ದಿನದೊಳಗಾಗಿ ನಾವು ಪ್ರತಿಕ್ರಿಯೆಯನ್ನು ಕೊಡಬೇಕಾಗುತ್ತೆ. ಮತ್ತು ಅಪೂರ್ಣ ಅಥವಾ ತಪ್ಪು ಮಾಹಿತಿಯನ್ನು ನೀಡ್ತಕ್ಕಂಥದ್ದು ಸಹ ಒಂದು ತಪ್ಪು ಹೆಜ್ಜೆ. ದಾಖಲೆಗಳನ್ನು ಸರಿಯಾಗಿ ಸಂಗ್ರಹಿಸದಿರುವುದು ಸಹ ಒಂದು ತಪ್ಪು ಹೆಜ್ಜೆ. ನೋಟಿಸ್ ಬಂದ ತಕ್ಷಣ ನೀವು ಅದಕ್ಕೆ ಪೂರಕವಾಗಿರ್ತಕ್ಕಂತಹ ದಾಖಲೆಗಳ ಸಮೇತವಾಗಿ ಉತ್ತರವನ್ನು ಕೊಟ್ಟಿದ್ದೇ ಆದರೆ ಆದಾಯ ತೆರಿಗೆ ಇಲಾಖೆಯು ಅದಕ್ಕೆ ಸಮಂಜಸವಾದಂತಹ ಒಂದು ಅಕ್ಸೆಪ್ಟನ್ನು ಮಾಡುತ್ತೆ ಸ್ನೇಹಿತರೆ. ತೆರಿಗೆ ನೋಟಿಸನ್ನು ಹೇಗೆ ಸಮರ್ಥವಾಗಿ ನಿಭಾಯಿಸಬೇಕು ಅನ್ನೋದನ್ನು ನಾವು ನೋಡೋದಾದರೆ, ನೋಟಿಸನ್ನು ಎಚ್ಚರಿಕೆಯಿಂದ ಪರಿಶೀಲನೆ ಮಾಡಬೇಕು. ಪಾನ್ ಕಾರ್ಡು ಮತ್ತು ವರ್ಷ ಮತ್ತು ಇತರ ವಿವರಗಳು ಸರಿಯಾಗಿದ್ದಾವೆ ಹೇಗೆ ಅಂತೇಳಿ ಪರಿಶೀಲನೆ ಮಾಡಬೇಕು. ಮತ್ತು ಕಾರಣ ಏನು ಅಂತ ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನೋಟಿಸ್ನಲ್ಲಿ ನೀಡಿರ್ತಕ್ಕಂಥ ಕಾರಣಗಳನ್ನು ಗಮನಿಸಿ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ಸಿದ್ಧಪಡಿಸಬೇಕಾಗತ್ತೆ ಸ್ನೇಹಿತರೆ. ದಾಖಲೆಗಳನ್ನು ಸಿದ್ಧಪಡಿಸಬೇಕು. ಮತ್ತು ಫಾರ್ಮ್ ನಂಬರ್ 16 ಮತ್ತು ಫಾರ್ಮ್ 26AS bank ಸ್ಟೇಟ್ಮೆಂಟ್ಗಳನ್ನು ಸಹ ಸಂಗ್ರಹ ಮಾಡಿಬಿಟ್ಟು ಆದಾಯ ತೆರಿಗೆ ಇಲಾಖೆಗೆ ಕೊಡಬೇಕಾಗತ್ತೆ ಸ್ನೇಹಿತರೆ. ತ್ವರಿತವಾಗಿ ಪ್ರತಿಕ್ರಿಯಿಸಿ. ಸಂದೇಹವಿದ್ದರೆ ತೆರಿಗೆ ಸಲಹೆಗಾರರನ್ನು ಸಂಪರ್ಕಿಸಿ. ಅಕಸ್ಮಾತ್ ನಿಮಗೆ ಅದೇನಾದರೂ ರೀಸನ್ ನಿಮಗೆ ಅರ್ಥ ಆಗಲಿಲ್ಲ, ಕಾರಣ ಮತ್ತು ಏನು ಅರ್ಥ ಆಗಲಿಲ್ಲ ಅಂದರೆ ತಕ್ಷಣವೇ ನೀವು ಏನು ಮಾಡಬೇಕು, ತೆರಿಗೆ ಸಲಹೆಗಾರರು ಇರ್ತಾರಲ್ಲ ಅವ್ರನ್ನ ನೀವು ಸಂಪರ್ಕ ಮಾಡಿಬಿಟ್ಟು ಅದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಸಿದ್ಧಪಡಿಸಬೇಕಾಗುತ್ತೆ. ತೆರಿಗೆ ನೋಟಿಸ್ ತಪ್ಪಿಸಲಿಕ್ಕೆ ಸಲಹೆಗಳು ಏನು ಅಂತ ನಾವು ನೋಡೋದಾದರೆ, ನೋಟಿಸ್ ತಪ್ಪಿಸಲಿಕ್ಕೆ ಸಲಹೆಗಳನ್ನು ನಾವು ನೋಡೋದಾದರೆ, ಪ್ರತಿ ವರ್ಷ ಸಮಯಕ್ಕೆ ITR ಅನ್ನು ಸಲ್ಲಿಕೆ ಮಾಡಬೇಕು. ಮತ್ತು ಫಾರ್ಮ್ ನಂಬರ್ 26AS ಮತ್ತು AIಸ್ನೊಂದಿಗೆ ಆದಾಯವನ್ನು ಹೊಂದಿಸಿ ಬರಬೇಕು. ಎಲ್ಲ ಆದಾಯವನ್ನು ಸೈಡ್ ಇನ್ಕಮ್ ಸೇರಿದಂತೆ ಎಲ್ಲವನ್ನು ಸಹ ಘೋಷಣೆಯನ್ನು ಮಾಡಬೇಕಾಗತ್ತೆ. ಕನಿಷ್ಠ 6 ವರ್ಷಗಳ ದಾಖಲೆಗಳನ್ನು ನಾವು ಉಳಿಸ್ಕೊಳ್ಬೇಕು. ಇದುವರೆಗೂ ಏನು 6 ವರ್ಷ, ನಾವು 6 ವರ್ಷದಿಂದ ಏನು ದಾಖಲೆಗಳನ್ನು ಇಟ್ಕೊಂಡಿರ್ತೇವೆ ಅವನ್ನೆಲ್ಲವನ್ನು ಸಹ ಇಟ್ಕೊಳ್ಬೇಕಾಗತ್ತೆ. ಸಂಕೀರ್ಣ ಸಂದರ್ಭಗಳಲ್ಲಿ ತೆರಿಗೆ ವೃತ್ತಿಪರರ ಸಹಾಯವನ್ನು ಪಡೆದುಕೊಳ್ಬೇಕಾಗತ್ತೆ. 2024-25ರ ತೆರಿಗೆ ಸಲ್ಲಿಕೆಯ ಸ್ಥಿತಿಯನ್ನು ನಾವು ನೋಡೋದಾದರೆ, ಜುಲೈ 2024ರ ಹೊತ್ತಿಗೆ 1.36 ಕೋಟಿ ITR ಸಲ್ಲಿಕೆಯನ್ನು ಮಾಡಲಾಗಿದೆ. ಇದರಲ್ಲಿ 1.12 ಕೋಟಿ ರಿಟರ್ನ್ಗಳನ್ನು ಪ್ರಕ್ರಿಯೆಗೊಳಿಸಲಾಗಿದೆ. ತೆರಿಗೆ ಇಲಾಖೆಯು 13.12 ಕೋಟಿ ನೋಂದಾಯಿತ ಬಳಕೆದಾರರನ್ನು ಸಹ ಹೊಂದಿರತಕ್ಕಂಥದ್ದು ಸ್ನೇಹಿತರೆ. ಇದು ತೆರಿಗೆ ಅನುಸರಣೆ ಹೆಚ್ಚುತ್ತದೆ ಎಂಬತಕ್ಕಂಥದ್ದನ್ನು ನಮಗೆ ತೋರಿಸುತ್ತೆ. ಆದಾಯ ತೆರಿಗೆ ನೋಟಿಸ್ ಬಂದರೆ ಭಯಪಡಬೇಕಾದಂಥ ಅಗತ್ಯವಿಲ್ಲ. ಸರಿಯಾದಂಥ ಮಾಹಿತಿಯನ್ನು ಮತ್ತು ಸಕಾಲಿಕ ಕ್ರಮಗಳಿಂದ ನೀವು ಈ ಸಮಸ್ಯೆಗಳಿಂದ ಖಂಡಿತವಾಗಿಯೂ ಮುಕ್ತರಾಗ್ಬೋದು. ತೆರಿಗೆ ನಿಯಮಗಳನ್ನು ಪಾಲಿಸಿ ಮತ್ತು ದಾಖಲೆಗಳನ್ನು ಸರಿಯಾಗಿ ಇಟ್ಕೊಳ್ಳಿ. ಮತ್ತು ಅಗತ್ಯವಿದ್ದಾಗ ವೃತ್ತಿಪರರ ಸಹಾಯವನ್ನು ಪಡ್ಕೊಂಡು ಇದಕ್ಕೆ ಪೂರಕವಾದಂಥ ಏನು ಕಾರಣಗಳು ಕೊಟ್ಟಿರ್ತಾರೆ ಅದಕ್ಕೆ ಸಮಂಜಸವಾದಂಥ ಉತ್ತರವನ್ನು ಕೊಟ್ಟು ಇದರ ಒಂದು EDಯ ಪ್ರಯೋಜನವನ್ನು, ITಯ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.